ಕಂಡವರ ಆಸ್ತಿ ಮೇಲೆ ಕಣ್ಣು ಹಾಕಿ ಅವರನ್ನು ಮಣ್ಣು ಮಾಡಿ ಆ ಮಣ್ಣಿನ ಮೇಲೆ ಅರಮನೆಯನ್ನು ಕಟ್ಟಿ ಮೆರುತ್ತಿರಲ್ಲ. ಇನ್ನು ಮುಂದೆ ಅದು ಎಂದಿಗೂ ಸಾಧ್ಯವಿಲ್ಲ. ಯಾಕಂದರೆ ನಿಮ್ಮ ಎದುರಾಗಿ ರಣರಂಗದಲ್ಲಿ ಸೊಟ್ಟ ಹೊಡೆದು ಸೊಟ್ಟದ ಸಾಮ್ರಾಜ್ಯವನ್ನು ಕಟ್ಟುವ ಈ ಗಂಡುಗಲಿ ಭೂಪ ಹುಟ್ಟಿ ಬಂದಿದ್ದಾನೆ.
ಲೇ, ಯಾರಲೇ ನೀನು? ಮದವೇರಿದ ಗಜದಂತೆ ಮನೆಗೆ ನುಗ್ಗಿ ಈ ಜಮೀನ್ದಾರನಿಗೆ ಏಕವಚನದಿಂದ ಮಾತನಾಡಿ ಈ ಸಾಹುಕಾರ ತೋಡಿದ ಬಾವಿಗೆ ಬಿದ್ದನೆಂಬ ಅರಿವಿಲ್ಲದೆ ಮರವಿನಲ್ಲಿ ಮಾತನಾಡುತ್ತಿರುವೆಯೋ ಮೂರ್ಖ?
ಲೇ ಜೈರಾಜ್ ಪೃಥ್ವಿರಾಜ್, ಸಪ್ತ ಸಾಗರದಲ್ಲಿ ಅಲೆಗಳಿಗೆ ಎದೆ ಒಡ್ಡಿ ಈಜಿ ದಡ ಸೇರಬಲ್ಲ ಈ ಗಂಡದ ಗಂಡು ಕರ್ಣನಿಗೆ ನಿನ್ನ ಮೋಸದ ಬಾವಿಯ ಬಾವೆ. ಲೇ ಜೈರಾಜ್, ನನಗೆ ಸವಾಲು ಹಾಕಿ ಈ ಕಲಿಯುಗದಲ್ಲಿ ಬದುಕುತ್ತೇನೆಂಬ ಬಂಡದ ಭಯತವನ್ನು ಬಿಟ್ಟು ಬಿಡು. ಇಲ್ಲ ಅಂದ್ರೆ ನೀನು ಕಟ್ಟುತ್ತಿರುವ ಸಾಮ್ರಾಜ್ಯವನ್ನು ಇನ್ನು ಕೆಲವೇ ದಿನಗಳಲ್ಲಿ ನೆಲ ಸಮೇತ ಮಾಡಿ ನಿನ್ನನ್ನು ಅಂತ ಹಾಡಲು ಹುಟ್ಟಿ ಬಂದಿದ್ದಾನೆ ಈ ಗಂಡಲಿಯ ಗಂಡು ಹುಲಿ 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 ಕರ್ಣ.
ಸಿಡಿದತ್ತ ಸರದಾರ ಎಲೆ ಪಚ್ಚೆ, ಸಿಡಿದತ್ತ ಸರದಾರರು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಯಾರು ಬದುಕಿ ಉಳಿದಿಲ್ಲ ಮಾರೇ. ಅಂದಾಗ ನೀ ಯಾವ ಸಿಡಿದತ್ತ ಸರದಾರಲ್ಲೇ ಈ ಕರ್ಮದ ಕಲಿಯುಗದಲ್ಲಿ?
ಸಿಡಿದದ್ದ ಸರ್ದಾರರು ನ್ಯಾಯ ನೀತಿ ಧರ್ಮದಿಂದ ಹೋರಾಡಿ ಸ್ವಾತಂತ್ರ್ಯ ತಂದ ಕೊಟ್ಟ ವೀರ, ಮರಣಪ್ಪಿದ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ, ಸುಭಾಷ್ ಚಂದ್ರ ಬೋಸ್ ಇವರೆಲ್ಲರೂ ಅಜರಮರಾಗಿ ಉಳಿದಿದ್ದಾರೆ ಈ ಜನರ ಮನದಲ್ಲಿ. ಆದರೆ ನಿಮ್ಮಂತ ವಿ ಮಲ್ಲಪ್ಪ ಶೆಟ್ಟಿ ವೀರ ಸಾಧಕರ ಹುಟ್ಟಿ ಭಾರತ ನೆಮ್ಮದಿಯಿಂದ ಭಾರತ ಬಾಳಬೇಕಾದ ಭಾರತಾಂಬೆ ಮಕ್ಕಳನ್ನು ಜಾತಿ ವಿಷ ಬೀಜವನ್ನು ಬಿತ್ತಿ ಅನ್ಯಾಯ ಅಧರ್ಮ ಹೆಣ್ಣಿನ ಮೇಲೆ ಅತ್ಯಾಚಾರ ಭಯೋತ್ಪಾದನೆ ತುಂಬಿ ತುಳುಕುತ್ತಿದೆ ಈ ಜಗತ್ತಿನಲ್ಲಿ. ಅಂದಾಗ ನಿಮ್ಮಂತ ರಕ್ತ ಬೀಜಾಸುರನ್ನು ಒಟ್ಟಿಗೂಡಿಸಿ ಸುಟ್ಟು ಹಾಕಿದಾಗಲೇ ಭಾರತಾಂಬೆ ನೆಮ್ಮದಿಯಿಂದ ಬಾಳಲು ಸಾಧ್ಯ.
ಲೇ, ಸುಟ್ಟು ಹಾಕುತ್ತೀಯ?
ಸುಟ್ಟು ಹಾಕುತ್ತೇನೆಂದು ಚಟ್ಟ ಕಟ್ಟಿ ಬಂದವರೆಲ್ಲ ಇಟ್ಟ ಹೆಸರಿಲ್ಲದಂತೆ ಚಟ್ಟಿ ಕಟ್ಟಿ ಸುಡಗಾಡಕ್ಕೆ ಅಟ್ಟಿದ ಮರಣದೇವ ನಾನು. ಅಂದಾಗ ನನ್ನ ಅರಮನೆಗೆ ಬಂದು ಸೆಟ್ಟು ಹೊಡೆದು ಮಾತನಾಡುತ್ತಿರುವ ನೀನು ಯಾವ ಊರ ಸರದಾರನೆಂದು ಮೊದಲು ಮಗಳೇ?
ಅಲ್ಲೋ ತಮ್ಮ, ಮೋಡಿಲ್ಲ ಮಳಿ ಇಲ್ಲ, ನೀ ಮಾತಾಡೋ ಮಾತು ಕೇಳಿ ನಿಶಾನೆ ಇಳಿದು ಹೋಯ್ತು ನೋಡು ತಮ್ಮ, ನಿಶಾನೆ ಇಳಿದು ಹೋಯ್ತು ನೋಡು.
ಲೇ ಕುಲಕರ್ಣಿ, ಮುಚ್ಚಲೇ ಬಾಯಿ. ಜಯರಾಜ್, ಏನಂದೆ? ನಾನು ಯಾರು? ಲೇ, ನೀನು ಅನುಭವಿಸುತ್ತಿರುವ ಸರ್ವ ಆಸ್ತಿಗೆ ಸಾರ್ ಅರಸ್ದಾರ ನಾನು. ನೀನು ಕಟ್ಟುತ್ತಿರುವ ಪಾಪ ಜಮೀನಿಗೆ ವಾರಸ್ದಾರ ನಾನು. ಈ ಭವ್ಯ ಬಂಗಲೆ ಮಾಲೀಕನು ನಾನು. ಒಟ್ಟಿನಲ್ಲಿ ಸರ್ವ ಆಸ್ತಿಗೆ ಸರ್ದಾರ ನಾನು. ಸಾಕ, ಇನ್ನು ಬೇಕಾ?
ಅಲ್ಲೋ ತಮ್ಮ ಕರ್ಣ, ಇಷ್ಟಕ್ಕೆ ನಾವು ಕುಡಿದು ನಾವು ಚಂದ ಇರ್ಬೇಕಂದ್ರ ನಡಬಾರಕ್ ಬಂದು ಇಳ್ದಂಗಾಯ್ತು ನೋಡ್ ನಿಶೆ ನಮ್ದು, ಆ ತರ ಐತ್ ನಮ್ ಬಾಳೆ.
ಏ ಕುಲಕರ್ಣಿ, ಎಂತ ಗೊತ್ತು ಗುರಿ ಇಲ್ಲದೆ ಗೋಳಿ ನುಗ್ಗಿದ ಹಾಗೆ ನುಗ್ಗಿ ಸರ್ವ ಆಸ್ತಿಗೆ ನಾನೇ ಸರದಾರನೆಂದು ಬಾಯಿ ಮಾಡಿದ ಕ್ಷಣ ಭಯ ಬಿಟ್ಟು ಹೋಗಲಿಕ್ಕೆ ನಾನೇನು ನನ್ನ ಆಸ್ತಿಯನ್ನು ದಾನ ಧರ್ಮಕ್ಕೆ ಇಟ್ಟುಕೊಂಡಿದ್ದೀನ? ಇಂಥ ಗೊಡ್ಡು ಬೆದರಿಕೆಗೆ ಬೆಚ್ಚಿ ಬೀಳುವ ಬಚ್ಚ ನಾನಲ್ಲ.
ಎಲೇ ಹುಚ್ಚ, ನಿನ್ನಂತ ರೊಚ್ಚಿಗೆದ್ದ ಸರ್ದಾರರು ರೊಚ್ಚಿಗೆದ್ದು ಬಂದಾಗ ಬರ್ಚೆಯನ್ನು ಉಪಯೋಗಿಸಿ ಬಾಯಲ್ಲಿರೋ ಹಲ್ಲನ್ನು ಕೆತ್ತು ಬಿಸಾಕುತ್ತೇನೆ. ಅಂಥದ್ರಲ್ಲಿ ನಿನ್ನ ಆಸ್ತಿ ಹಕ್ಕನ್ನು ಕೇಳಲು ಬಂದೀಯ. ನಿನಗೆ ಯಾವ ಹಕ್ಕಿದಲೇ ಈ ಆಸ್ತಿಯ ಮೇಲೆ?
ಹಕ್ಕು ಹಕ್ಕು ತೆಗೆದುಕೊಳ್ಳಲಿಕ್ಕೆ ಬಂದ ನಿಮ್ಮ ಪಾಲಿನ ಬೆಕ್ಕ ಹುಲಿ ಪೃಥ್ವಿರಾಜ್, ಏನಂದೆ? ಸೊಕ್ಕಿನಿಂದ ನನಗೆ ಯಾರು ಎಂದು ಕೇಳುತ್ತಿರುವರಲ್ಲೋ, ಇವನು ನಿಮ್ಮ ಕರ್ಮದ ಕಪಟದ ಉಪಟಳಕ್ಕೆ ಬಲಿಯಾದ ಈ ಊರಿನ ಶ್ರೀಮಂತ್ ಸಾವ್ಕಾರ್ ವಸಂತರಾವ್ ದೇಸಾಯಿ ಮಗ ಕರುಣ ದೇಸಾಯಿ. ಅಂದು ಇದೇ ಆಸ್ತಿಗಾಗಿ ನನ್ನ ಹೆತ್ತ ತಂದೆ ತಾಯಿ ತಮ್ಮಂದರನ್ನು ಕರುಣೆ ಇಲ್ಲದೆ ಕೊಲ್ಲುತ್ತಿರುವಾಗ ಕಣ್ಣಾರ ಕಂಡು ತಪ್ಪಿಸಿಕೊಂಡು ಹೋಗಿ ಇಂದು ಗಾಯಗೊಂಡ ಹುಲಿಯಂತೆ ಗರ್ಜಿಸಿ ಬಂದು ನನ್ನ ಸರ್ವ ಆಸ್ತಿಯನ್ನು ನಿಮ್ಮಿಂದ ಪಡೆದುಕೊಂಡು ಮತ್ತೆ ಕರ್ಮ ತುಂಬಿದ ಈ ಮನೆಯಲ್ಲಿ ಧರ್ಮ ತುಂಬುವ ಹಾಗೆ ಮಾಡದೆ ಹೋದರೆ ಈ ಕಲಿಯುಗದಲ್ಲಿ ಕರ್ಣನಾಗಿ ಹುಟ್ಟಿದ್ದಕ್ಕೂ ಸ್ವಾರ್ಥಕ ಇಲ್ಲೆಂದು ತಿಳಿಯಲಿ ಸಮಾಜ.
ಹೋಗೋ ನಾವು ನಡ ನಮ್ಮ ಸೌಕಾರ ಬುಡಕ್ಕೆ ಬೆಂಕಿ ಹತ್ಯದ, ಅದ್ರಾಗಿಟ್ಟು ಸೀಮೆಎಣ್ಣೆ ಹಾಕಿ ಕೊರ್ದು ಹಚ್ಚೋರ್ ಅದಾರ ನೋಡಪ್ಪ. ಅಮ್ಮ ಶೀಲಾ, ಬಾ ಅಮ್ಮ ಹೊರಗ. ಯಾಕ್ ಬೇಕಮ್ಮ ನಿನಗ ಗಂಡಸರು ವಿಚಾರ ಹತ್ತೀನಿ? ಸುಮ್ನಿಲ್ಲಮ್ಮ, ಸುಮ್ನಿಲ್ಲು.
ಕರ್ಣ ದೇಸಾಯಿ ಮಗ ಕರ್ಣ ಎಂದಾಕ್ಷಣ ಸರ್ವ ಆಸ್ತಿ ಎಂದು ಬಿಟ್ಟು ಕೊಡ್ತಿರೋ ತಿಳಿದಿರುವೆಯಾ ಮೂರ್ಖ? ಅಷ್ಟಕ್ಕೂ ನಿನ್ನ ತಂದೆ ತಾಯಿಗಳು ನನ್ನ ಹತ್ತಿರ ಸಾಲ ತೆಗೆದುಕೊಂಡಿದ್ದರು. ಆ ಸಾಲವನ್ನು ತೀರಿಸಲಾಗದೆ ಅವಮಾನಕ್ಕೆ ಈಡಾಗಿ ಆತ್ಮಹತ್ಯೆ ಮಾಡಿಕೊಂಡರು. ಅಷ್ಟಕ್ಕೂ ನಾವು ಸಾಲ ಕೊಟ್ಟವರು, ಸಾಲ ಕೊಟ್ಟಿದ್ದಕ್ಕಾಗಿ ಸರ್ವ ಆಸ್ತಿಯನ್ನು ತೆಗೆದುಕೊಂಡೆವು. ಇದರಲ್ಲಿ ನಮ್ಮದೇನು ತಪ್ಪಿದೆ?
ತಪ್ಪು! ಲೇ ಜೈರಾಜ್ ಪೃಥ್ವಿರಾಜ್, ಹೊಟ್ಟೆಗೆ ಅನ್ನವಿಲ್ಲದೆ ಕಳ್ಳತನ ಮಾಡಿ ಬದುಕುತ್ತಿದ್ದ ನಿಮ್ಮಂತವರನ್ನು ಅನ್ನ ನೀರು ಕೊಟ್ಟು ಕೆಲಸ ಕೊಟ್ಟನಲ್ಲ ಆ ನನ್ನ ತಂದೆ, ಒಳ್ಳೆಯವರಾಗಿ ಮಾಡಲಿಕ್ಕೆ ಹೋದನಲ್ಲ ಅಂತ ನನ್ನ ತಂದೆ ದೇವರಂತ ನನ್ನ ತಂದೆ ತಾಯಿ ಅಂದರೆ ಕೊಂದು ಬದ್ಮಾಶ್ ಮಕ್ಕಳಿರ ಅನ್ನ ಹಾಕಿದ ಮನೆಗೆ ಕನ್ನ ಹಾಕುವ ಕದಿಬರು ನೀವು. ನಿಮ್ಮಂತ ಮನುಷ್ಯ ದ್ರೋಹ ಇರುವುದರಿಂದಲೇ ಈ ಸಮಾಜ ಹದಗೆಟ್ಟು ಹಾಳಾಗಿ ಹೋಗಿದೆ.
ಎಲೆ ಕರ್ಣ, ಸಮಾಜ ಈ ಸಮಾಜದಲ್ಲಿ ನಿಷ್ಠಾವಂತನಾಗಿ ದುಡಿದು ಸರ್ಕಾರಕ್ಕೆ ಸಾವಿರಾರು ಕೋಟಿ ಲಾಭ ಮಾಡಿಕೊಟ್ಟಿರುವ ಆ ಎಸ್ ಐ ಅಧಿಕಾರಿ ಡಿ ಕೆ ಅವರಿಗೆ ನೇಣಿಗೆ ಹಾಕಲಿಲ್ಲ ಈ ಹಲಕಟ್ಟ ಸಮಾಜ. ಕರ್ತವ್ಯವೇ ತನ್ನ ದೇವರೆಂದು ತಲೆಬಾಗಿ ದುಡಿದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಕಾಕಪ್ಪ ಬಂಡಿ ಅವರಿಗೆ ಎದೆಗೆ ಗುಂಡು ಹಾಕಲಿಲ್ಲ ಈ ಕೊಳಕು ಸಮಾಜ. ಸಮಾಜ ಸಮಾಜದ ಬಗ್ಗೆ ನನಗೆ ಬೊಗಳುತ್ತೀಯ ಎಲೆ ಕರ್ಣ? ಈ ಸಮಾಜದಲ್ಲಿ ಎತ್ತವರಿಗೆ ಕಾಲ ಹಿಡಿತಾರ, ನೆಲಕ್ಕೆ ಬಿತ್ತವರನ್ನ ಕಾಲಾಗಾಕೆ ವಾಸಕ್ಕೆ ತುಳಿಯುತ್ತಾರ.
ಲೇ ಪೃಥ್ವಿರಾಜ್, ಈ ಸಮಾಜಕ್ಕಾಗಿ ನ್ಯಾಯಕ್ಕಾಗಿ ಸಿಡಿದೆದ್ದಾಗ ಇವರೆಲ್ಲರನ್ನು ಬಲಿಪಶು ಮಾಡಿದ ನಿಮ್ಮಂತ ಭ್ರಷ್ಟರೆಂಬುದು ಮಾತ್ರ ಮರೆಯಬೇಡ. ಅಷ್ಟೇ ಯಾಕಲೇ, ನನ್ನ ತಂದೆ ತಾಯಂದಿರ ಕೊಂದು ಅವರ ಆಸ್ತಿ ಮೇಲೆ ಅಟ್ಟಹಾಸದಿಂದ ಮೆರೆಯುತ್ತಿರುವ ನಿಮ್ಮಂತವರಿಗೆ ನಾನು ಏನೆಂದು ಕರೆಯಲಿ? ಹೊಲಸ ತಿನ್ನುವ ಹಂದಿಗಳೆಂದೇ ಕರೆಯಲಿ?
ಏಲೇ ಕರ್ಣ, ಮೈಯಲ್ಲಿರುವ ಮಾಂಸಖಂಡಗಳು ಗಟ್ಟಿಯಾಗಿವೆ ಎಂದು ದಡ್ಡತನದಿಂದ ಮಾತನಾಡಬೇಡ. ಸಿಟ್ಟಿಗೆದ್ದ ಈ ಸಾಹುಕಾರ ನನ್ನ ಬಂದೂಕಿನಿಂದ ನಿನ್ನನ್ನು ಸುಟ್ಟು ಹಾಕಿಬಿಡುವೆ. ಎಚ್ಚರ
ಎಚ್ಚರ! ಲೇ ಜಯರಾಜ್, ನಿನ್ನಂತೆ ಬಂದೂಕಿನ ಭಯ ತೋರಿಸಿದ ಬ್ರಿಟಿಷರೆಲ್ಲರೂ ರಾತ್ರಿ ಹೊತ್ತಿನಲ್ಲಿ ನೆಲೆ ಇಲ್ಲದೆ ನಾಪತ್ತೆಯಾಗಿ ಹೋದ ಕೆಂಪ ಮೋತಿಯವರ ಕತೆ ಕೇಳಿರ್ಬೇಕಲ್ಲ. ಇದು ನಿಮ್ಮಂತ ಭಂಡರ ಎದೆಗುಂಡಿಯನ್ನು ಸೀಳಿ ನಡಗಿಸುವ ಗಂಡು ಹುಲಿ ಇದು. ಅಂದಾಗ ಈ ಕಲಿಯುಗದಲ್ಲಿ ಕರುಣ ನಂಬಲು ಮಾತ್ರ ಮರೆಯಬೇಡ, ಹುಷಾರ್. ಲೇ ಪೃಥ್ವಿರಾಜ್, ನನ್ನ ತಂದೆ ಆಸ್ತಿಯು ನಿಜವೇ ಆಗಿದ್ದರೆ, ಈ ಕಲಿಯುಗದಲ್ಲಿ ಧರ್ಮ ಅನ್ನೋದು ನಿಜವೇ ಇದ್ದಿದ್ದರೆ, ಈ ಭೂಮಿ ತಾಯಿ ಮೇಲೆ ಆಣಿ ಮಾಡಿ ಹೇಳುತ್ತೇನೆ, ಆ ಪತ್ರ ಎಲ್ಲೇ ಇರಲಿ ಸಿಕ್ಕೇ ಸಿಗುತ್ತದೆ. ಈ ಕರ್ಣ ಕೊಟ್ಟ ಮಾತು, ಇಟ್ಟ ಹೆಜ್ಜೆ, ತೊಟ್ಟ ಛಲ ಸಾಧಿಸುವವರೆಗೂ ಸಮಾಧಾನವೇ ಇಲ್ಲ. ಏ!